ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ನೋಡಿ ಇವತ್ತು ಸುಲಗಾಯಿ ಪಲ್ಯ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಸುಲಗಾಯಿ ಪಲ್ಯ ಮಾಡೋದಿತ್ತು, ಅದ್ರ ಸಲುವಾಗಿ ಮಾಡ್ತಾಯಿದ್ದೀನಿ ನೋಡಿ. ಯಾವ ಥರ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾಯಿದ್ದೀನಿ ನೋಡಿ. ರಾತ್ರಿ ಎಲ್ಲ ನಾನು ಕಡಲೆಕಾಳು ತಂದು ಸುಲ್ದಿನಿ, ಸುಲ್ದಿಟ್ಟಿದ್ದೀನಿ. ಇಟ್ಟು ಸ್ವಲ್ಪ ನೀರು ಹಾಕಿ ಇಟ್ಕೊಂಡಿದ್ದು ರಾತ್ರಿ ಬಿಸಿನೀರಾಗ ಉಗುರು ಬೆಚ್ಚಗೆ ನೀರಾಗ ಹಾಕೊಂಡು ಇಟ್ಕೊಂಡಿದ್ದೆ. ಇಟ್ಕೊಂಡು ಸ್ವಲ್ಪ ನೆನೆ ಹಾಕಿದ್ದೆ. ನೆನೆ ಹಾಕ್ಕೊಂಡು ಆಮೇಲೆ ಈ ಥರ ನೀರಾಗಿಂದ ಮುಂಜಾನೆ ತೆಕ್ಕೊಂಡು ನೋಡ್ರಿ, ಬೆಳಗ್ಗೆ ತೆಕ್ಕೊಂಡು ಈ ಥರ ಅವಕ್ಕೆ ಏನು ಮಾಡತ್ತೀನಿ ರೀ ಅಂದ್ರೆ ನೀರಾಗಿಂದ ತೆಗಿಲತ್ತೀನಿ ನೋಡಿರಿ. ತೆಗೆದು ಕಡೆದಾಗ ಹಾಕ್ಲತ್ತೀನಿ ನೋಡಿರಿ. ಕಡೆದಾಗ ಹಾಕ್ಕೊಂಡು ಮತ್ತು ಇವಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಹುರ್ಕೊ ಹುರ್ಕೋಬೇಕು ರೀ ಇವಕ್ಕೆ, ಅಂದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ ಪಲ್ಯ. ಹಾಗಾಗಿ ಈ ಥರ ಚೆನ್ನಾಗಿ ಹುರ್ಕೋಬೇಕು ನೋಡಿರಿ. ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿದ ನೀರು ಎಣ್ಣೆ ಹಾಕಿ ಉಗುರು ಬೆಚ್ಚಗೆ ಹುರ್ಕೋಬೇಕು ನೋಡಿರಿ. ಈ ಥರ ಚೆನ್ನಾಗಿ ಹುರ್ಕೋಬೇಕು ನೋಡಿ. ಹುರ್ಕೊಂಡ್ರೆ ಏನಾಗ್ತದೆ, ಅದು ಕಡ್ಲಿದ ವಾಸನೆ ಎಲ್ಲ ಹೋಗ್ತದೆ ರೀ. ಹಸಿ ವಾಸನೆ ಎಲ್ಲ ಹೋಗಿ ಸ್ವಲ್ಪ ಕಮ್ಮು ವಾಸನೆ ಬರ್ತದೆ ರೀ. ಈಗ ರಾತ್ರಿ ನೆನೆಕ್ಕಿದದಲ್ರಿ ಇದು, ಹೊಲ್ದಾಗಿನ ತಂದೀನಿ, ತಂದು ಸುಲ್ದೀನಿ, ಸುಲಿದು ಹಸಿ ಸುಲಿದು ಸುಲ್ಗಾಯಿ ಮಾಡಿಕೊಂಡು ರಾತ್ರಿ ನೀರಾಗ ನೆನೆಕಿಟ್ಟಿನಿ, ಉಗುರು ಬೆಚ್ಚಗೆ ನೀರಾಗ ನೆನೆಕಿಟ್ಟೀನಿ. ನೆನೆಕಿಟ್ಟು ಮುಂಜಾನೆ ಬೆಳಿಗ್ಗೆ ತೆಗೆದು ಈ ಥರ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಹುರ್ಕೋತೀನಿ ನೋಡಿರಿ. ಜಾಸ್ತಿನೂ ಹುರಿಬಾರ್ದು, ಹುರಿದ್ರೆ ಏನಾಗ್ತಾವ್ರಿ ಇವು ಹಾರ್ಡ್ ಸಾ ಹಾರ್ಡ್ ಆಗ್ತಾವೆ. ಅದ್ರ ಸಲುವಾಗಿ ಏನು ಮಾಡ್ಬೇಕು ರೀ, ಸ್ವಲ್ಪ ಹುರಿಬೇಕು, ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೇಕು ರೀ. ಈ ಥರ ಕೊಂಡೀನಿ. ಒಂದು ಕಡೆ ಏನು ಮಾಡೀನಿ ಅಂದ್ರೆ ಅಲ್ಲೂ ಅದು ಅಲ್ಲ ಬೆಳಗಡ್ಡೆ ಪೇಸ್ಟ್ ಮಾಡಿ ಇಟ್ಕೊಂಡೀನಿ, ಮತ್ತು ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಹಾಕ್ಲಕ್ಕೆ ಇದಕ್ಕೆ ಏನೇನು ಬೇಕು ಅನ್ನೋದೆಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ. ಈಗ ನೋಡಿರಿ ಚೆನ್ನಾಗಿ ಹುರ್ಕೋಬೇಕು ನೋಡಿರಿ ಈ ಥರ. ಅಂದ್ರೆ ವಾಸನೆ ಚೆನ್ನಾಗಿ ಚೆನ್ನಾಗಿ ಬರ್ತಾವೆ ರೀ. ಕಡ್ಲೆ ವಾಸನೆ ಬರ್ತಾವಲ್ಲ ರೀ, ಹಸಿ ವಾಸನೆ ಬರ್ತವೆ. ಸ್ವಲ್ಪ ನೆನೆಗ್ದೆ ಅಂದ್ರೆ ಕಡ್ಲೆ ಹಸಿ ವಾಸನೆ ಬರ್ತಾವೆ, ಹಾಗಾಗಿ ಮಾಡ್ಕೊಂಡೀನಿ ನೋಡಿರಿ. ಇವಾಗ ನೋಡಿರಿ ಕಡೆದಾಗ ಎಣ್ಣೆ ಹಾಕ್ಕೊಂಡೀನಿ ನೋಡಿರಿ. ಹಾಕ್ಕೊಂಡು ಇದಕ್ಕೆ ಒಗ್ಗರಣೆ ಕೊಡ್ತೀನಿ ರೀ. ಗೊಜ್ಜು ಪಲ್ಯ ಹೆಂಗೆ ಮಾಡ್ಬೇಕು ಅನ್ನೋದು ಒಗ್ಗರಣೆ ಕೊಡ್ತೀನಿ ನೋಡಿರಿ. ಇವಾಗ ಜೀರಿಗೆ ಹಾಕ್ತಾಯಿದ್ದೀನಿ, ಸಾಸಿವೆ ಹಾಕ್ತಾಯಿದ್ದೀನಿ ಹಾಕ್ತಾಯಿದ್ದೀನಿ ನೋಡಿರಿ. ಎಣ್ಣೆ ಕೆಂಪು ಗರಂ ಆಗ್ಯದ, ಬಿಸಿ ಆಗ್ಯದ ರೀ. ಆದ್ಮೇಲೆ ಈ ಥರ ಹಾಕ್ತಾಯಿದ್ದೀನಿ ನೋಡಿರಿ. ಎಣ್ಣೆದಾಗ ಜೀರಿಗೆ ಸಾಸಿವೆ ಎರಡು ಮಿಕ್ಸ್ ಮಾಡಿದ್ದು ಹಾಕಿ ನೋಡಿರಿ. ಈ ಥರ ಹಾಕ್ಕೊಂಡು ಚೆನ್ನಾಗಿ ರೆಡ್ ಈ ಥರ ಜೀರಿಗೆ ಎಲ್ಲ ಕೆಂಪಗಾದ್ಮೇಲೆ ಏನು ಮಾಡ್ಬೇಕು ರೀ, ಅದ್ರೊಳಗೆ ಕರಿಬೇವು, ಕೊತ್ತಂಬರಿ ಮತ್ತು ಇದು ಹಾಕ್ತಾಯಿದ್ದೀನಿ ನೋಡಿರಿ. ಇದು ಕರಿಬೇವು ಹಾಕ್ತಾಯಿದ್ದೀನಿ ನೋಡಿರಿ. ಈಗ ಕರಿಬೇವು ಹಾಕ್ತಾಯಿದ್ದೀನಿ. ಈಗ ಕರಿಬೇವು ಎಲ್ಲ ಚಲೋ ಕೆಂಪಗಾದ್ಮೇಲೆ ಏನು ಮಾಡ್ಬೇಕು ರೀ, ಇದ್ರಾಗ ಕೊತ್ತಂಬರಿ ಹಾಕಬೇಕು. ಕೊತ್ತಂಬರಿ ಹಾಕಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಮಾಡಿದ್ದೀನಿ ರೀ, ಪೇಸ್ಟ್ ಹಾಕ್ಬೇಕು ನೋಡಿರಿ. ಈ ಥರ ಬೆಳ್ಳುಳ್ಳಿ ಹಾಕ್ಕೋಬೇಕು. ಕೆಂಪಗಾದ್ಮೇಲೆ ಮತ್ತು ಕರಿಬೇವು ಕೆಂಪಗಾದ್ಮೇಲೆ ಏನು ಮಾಡ್ಕೋಬೇಕು ರೀ, ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋತೀನಿ ನೋಡಿರಿ. ಈಗ ಈ ಥರ ಎಲ್ಲ ಚೆನ್ನಾಗಾಗಿದೆ ನೋಡಿ, ಕಲರ್ ಬರ್ತಾಯಿದೆ ಕರಿಬೇವುದು ಚೆನ್ನಾಗಿ ಕಲರ್ ಬಂದಮೇಲೆ ಅದರೊಳಗೆ ಇವಾಗ ಪೇಸ್ಟ್ ಹಾಕ್ಕೋಬೋದು ರೀ. ಬೆಳ್ಳುಳ್ಳಿದು ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋತೀನಿ ಇವಾಗ. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕೆಂಪಗಾಗ್ಬೇಕು ನೋಡಿರಿ ಬೆಳ್ಳುಳ್ಳಿದು. ಮತ್ತು ಬೆಳ್ಳುಳ್ಳಿ ಕೊತ್ತಂಬರಿ ಎರಡು ಕುಟ್ಟೀನಿ ರೀ, ಕುಟ್ಟಿ ಇಟ್ಕೊಂಡೀನಿ ನೋಡಿರಿ. ಕಟ್ ಮಾಡಿಲ್ಲ ಏನು ಬಿಲ್ಲ ಕೊತ್ತಂಬರಿನೂ ಕುಟ್ಕೊಂಡೀನಿ. ಈ ಥರ ಕುಟ್ಕೊಂಡು ಎರಡು ಕೆಂಪಗಾಗೋವರೆಗೆ ಚೆನ್ನಾಗಿ ಕೆಂಪಗಾಗ್ಬೇಕು ರೀ. ಇವೆಲ್ಲ ಚೆನ್ನಾಗಿ ಕೆಂಪಗಾದ ಒಗ್ಗರಣೆ ಚೆನ್ನಾಗಿ ಬರ್ತದೆ ನೋಡಿರಿ. ಹಾಗಾಗಿ ಚೆನ್ನಾಗಿ ಕೆಂಪಗೆ ಮಾಡ್ಕೊತಾ ಇದ್ದೀನಿ ನೋಡಿರಿ.
ಮಾಡಿಕೊಂಡು ಈ ಥರ ನೋಡಿ ಕಡಿಬೇವು ಕರಿಬೇವು ಹಾಕಿದ್ದೀನಿ, ಕೊತ್ತಂಬರಿ ಹಾಕಿದ್ದೀನಿ, ಎಲ್ಲ ಹಾಕಿದ್ದೀನಿ ನೋಡಿ. ಈ ಥರ ಈ ಥರ ಕರಿಬೇವು, ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ಪೇಸ್ಟು ಮೂರು ಹಾಕ್ಕೊಂಡೀನಿ ನೋಡಿರಿ. ಹಾಕ್ಕೊಂಡು ಶುಂಠಿನೂ ಇದೆ ರೀ ಒಳಗೆ, ಶುಂಠಿನೂ ಹಾಕಿದ್ದೀನಿ. ಶುಂಠಿನೇ ಹಾಕ್ಕೊಂಡು ಈ ಥರ ಕೆಂಪಗೆ ಮಾಡ್ಕೋತೀನಿ ನೋಡಿರಿ. ಈಗ ಮಾಡ್ಕೊಂಡಾದ್ಮೇಲೆ ಅವು ಹುರಿದಿಟ್ಟಿರ್ತಾರಲ್ರಿ ಒಂದು ಕಡೆ ಹುಟ್ಟು ಹುರಿದಿಟ್ಟಿನಲ್ರಿ ಕಡಲೆಕಾಳು ಸುಲ್ಗಾಯಿ ಸುಲ್ಗಾಯಿ ಒಂದು ಕಡೆ ಹುರಿದು ಸ್ವಲ್ಪ ತಣ್ಣಗಾಗ್ಬೇಕು ರೀ. ತಣ್ಣಗಾದ್ಮೇಲೆ ಏನು ಮಾಡ್ಬೇಕು, ಅದ್ರಾಗ ಇದ್ರೊಳಗೆ ಹಾಕೋಬೇಕು ರೀ. ಮತ್ತು ಕೊಬ್ಬರಿ ಹಾಕ್ಲತ್ತೀನಿ ನೋಡಿರಿ, ಸ್ವಲ್ಪ ತುರಿದು ಇಟ್ಕೊಂಡಿನಿ ಕೊಬ್ಬರಿ ಇದಾರಿ, ಕೊಬ್ಬರಿ ಹಾಕ್ಲತ್ತೀನಿ. ಕೊಬ್ಬರಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ. ಹಾಗಾಗಿ ಕೊಬ್ಬರಿ ಹಾಕೊಲತ್ತೀನಿ ನೋಡಿರಿ. ಈ ಥರ ಈ ಥರ ಕೊಬ್ಬರಿ ಹಾಕ್ಕೋಬೇಕು ರೀ. ಕೊಬ್ಬರಿ ಹಾಕ್ಕೊಂಡ್ರೆ ಟೇಸ್ಟ ಚೆನ್ನಾಗಿ ಬರುತ್ತೆ ರೀ. ಎಲ್ಲ ಅಡುಗೆದಾಗೆ ನೀವು ಕೊಬ್ಬರಿ ಹಾಕ್ರಿ, ಕೊಬ್ಬರಿ ಹಾಕ್ರಿದಷ್ಟು ಟೇಸ್ಟ ಚೆನ್ನಾಗಿ ಬರ್ತದೆ ರೀ. ಹಾಗಾಗಿ ನಾ ಎಲ್ಲ ಅಡುಗೆದಾಗೆ ಉಪಯೋಗ ಮಾಡ್ತೀನಿ ನೋಡಿರಿ, ನೀವು ಮಾಡ್ಕೊಳ್ಳಿ. ಮತ್ತು ಈ ಥರ ಕೆಂಪಗಾದ್ಮೇಲೆ ಏನು ಮಾಡ್ಬೇಕು ರೀ, ಇದ್ರಾಗ ಈಗ ಖಾರ ಹಾಕಬೇಕು. ಖಾರ ಹಾಕಿದ್ಮೇಲೆ ಮತ್ತು ಅರ್ಶಿಣ ಹಾಕಬೇಕು. ಅರ್ಶಿಣ ಹಾಕಿ ಮತ್ತು ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಮೂರು ಹಾಕ್ಕೊಂಡು ಏನು ಮಾಡ್ಬೇಕು ರೀ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂಥರ ಏನಾಗ್ಬೇಕು ರೀ ಖಾರ ಇದು ನೋಡಿ. ಈ ಥರ ಉಪ್ಪು ಹಾಕ್ಕೊಂಡು ಎಲ್ಲ ಏನು ಮಾಡ್ಬೇಕು ರೀ, ಈಗ ಚೆನ್ನಾಗಿ ಕೈ ಆಡಿಸ್ಕೊತಿರ್ಬೇಕು ನೋಡಿರಿ. ಇವೆಲ್ಲ ಹುರ್ಕೋಬೇಕು ರೀ. ಈ ಥರ ಚೆನ್ನಾಗಿ ಮಿಕ್ಸ್ ಆಗಬೇಕೆಲ್ಲ, ಅಂದ್ರೆ ಟೇಸ್ಟು ಚೆನ್ನಾಗಿ ಬರ್ತದೆ ರೀ ಪಲ್ಯದ. ಖಾರ ಉಪ್ಪು ಎಲ್ಲ ಏನಾಗ್ತದೆ ಎಣ್ಣೆಗೆ ಮಿಕ್ಸ್ ಆಗ್ತದಲ್ಲ ರೀ ಚೆನ್ನಾಗಿ, ಅವಾಗ ಏನಾಗ್ತದೆ ರೀ ಚೆನ್ನಾಗಿ ಟೇಸ್ಟ್ ಬರ್ತದೆ ನೋಡಿರಿ. ಈ ಥರ ಚೆನ್ನಾಗಿ ಕೈ ಆಡಿಸ್ಕೊತಿರ್ಬೇಕು ನೋಡಿರಿ. ಚಮಚ ಸ್ವಲ್ಪ ಸೊಡ್ಲತ್ತದ, ಅದಕ್ಕೆ ಬಟ್ಟೆ ಹಿಡ್ದೀನಿ ನೋಡಿರಿ. ಈ ಥರ ಹಿಡ್ಕೊಂಡು ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಎಲ್ಲ ಚೆನ್ನಾಗಿ ಕೆಂಪಗಾದ್ಮೇಲೆ ಇದ್ರಾಗ ಏನು ಮಾಡ್ಬೇಕು ರೀ, ಇವು ಕಡಲೆ ಕಾಳು ಹುರಿದಿಟ್ಟಿನಲ್ರಿ, ಇವು ಹಾಕೋಬೇಕು ನೋಡಿರಿ. ಈ ಥರ ಹಾಕೋತಾ ಇದ್ದೀನಿ ನೋಡಿ. ಈ ಥರ ಹಾಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಹೀಗೆಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಈ ಥರ ಮಾಡ್ಕೊಂಡು ಅಂದ್ರೆ ಪಲ್ಯ ಟೇಸ್ಟ್ ಚೆನ್ನಾಗಿ ಬರ್ತದೆ ನೋಡಿರಿ. ಚಪಾತಿ ಸಂಗಟ ಚೆಂದ ಹತ್ತದ, ಮತ್ತು ಪೂರಿ ಸಂಗಟನೂ ಚೆನ್ನಾಗಿ ಹತ್ತು ಹತ್ತದ, ಮತ್ತು ರೊಟ್ಟಿ ಸಂಗಟನೂ ಚೆನ್ನಾಗಿ ಹತ್ತದ ನೋಡಿರಿ. ನೀವು ನೀವು ಮಾಡ್ಕೊಂಡು ಊಟ ಮಾಡಿ ನೋಡಿರಿ. ಪೂರಿ ಸಂಗಟ ಅಂತೂ ಸಖತ್ ಹತ್ತದ ಬಿಡ್ರಿ. ಮಸಾಲೆ ಖಾರ ಹಾಕ್ತಾಯಿದ್ದೀನಿ ನೋಡಿ. ಮಸಾಲೆ ಖಾರ ಹಾಕಿದ್ರು ಟೇಸ್ಟ್ ಚೆನ್ನಾಗಿ ಬರ್ತದೆ, ಹಾಗಾಗಿ ಮಸಾಲೆ ಖಾರ ಹಾಕ್ತಾಯಿದ್ದೀನಿ. ಮತ್ತು ಇದು ನೋಡಿ ಸಬ್ಜಿ ಮಸಾಲೆ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಹಾಕ್ಕೊಂಡು ಟೇಸ್ಟ್ ಚೆನ್ನಾಗಿ ಬರ್ತದೆ ನೋಡಿರಿ. ಈ ಥರ ಮಾಡ್ಕೋಬೇಕು. ಮಾಡಿಕೊಂಡು ಪಲ್ಯ ರೆಡಿ ಮಾಡ್ಕೋಬೇಕು ನೋಡಿ. ಈ ಥರ ಇವಾಗ ಇಷ್ಟೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕು ನೋಡಿರಿ. ಇಷ್ಟೆಲ್ಲ ಹಾಕಿದ ಮೇಲೆ ಏನು ಮಾಡ್ಬೇಕು ರೀ, ಚೆನ್ನಾಗಿ ಕುದಿಸ್ಬೇಕು ರೀ ಪಲ್ಯ. ಎಷ್ಟು ಕುದೀತೋ ಅಷ್ಟು ಟೇಸ್ಟು ಚೆನ್ನಾಗಿ ಬರ್ತದೆ ನೋಡಿ. ಕುದೀತಾ ಇದೆ ನೋಡಿರಿ. ಈ ಥರ ಈ ಥರ ಕುದಿಸ್ಬೇಕು ನೋಡಿ. ಕುದಿಸಿ ಮಾಡ್ಕೋಬೇಕು ನೋಡಿ. ಇದು ಹಸಿ ಇದು ಕಡಲೆಕಾಳಿಂದ ಸೀಸನ್ ಇರುತ್ತಲ್ಲ ರೀ, ಇದಿಂದಾಗ ಇದು ಪಲ್ಯ ಮಾಡ್ಕೊಂಡು ಉಣ್ಬೇಕು, ಟೇಸ್ಟ್ ಇರ್ತದೆ. ಹಾಗಾಗಿ ಮಾಡಿದ್ದೀನಿ ನೋಡಿ. ನೋಡಿ ಮತ್ತು ಕ ಶೇಂಗಾ ಚಟ್ನಿ ಮತ್ತು ಎಳ್ಳು ಬಿಳಿ ಎಳ್ಳು ಇರ್ತಾವಲ್ಲ ರೀ, ಬಿಳಿ ಎಳ್ಳಿನ ಚಟ್ನಿ ಹಾಕಿದ್ದೀನಿ. ಹಾಕಿ ಇದು ನೋಡಿ. ಮತ್ತು ಪುಟಾಣಿ ಚಟ್ನಿ ಅಂತೀವಿ ನೋಡಿ, ಕಡಲೆ ಬೇಳೆ ಹಿಟ್ಟಿನ ಪುಟಾಣಿ ಇರ್ತಾವಲ್ಲ ರೀ, ಆ ಪುಟಾಣಿ ಹಿಟ್ಟಿನ ಚಪ್ ಚಟ್ನಿನೂ ಹಾಕ್ತಾಯಿದ್ದೀನಿ ನೋಡಿರಿ. ಈ ಥರ ಹಾಕ್ಕೊಂಡ್ರೆ ಟೇಸ್ಟ ಚೆನ್ನಾಗಿ ಬರ್ತದೆ ನೋಡಿರಿ. ಪಲ್ಯ ಸೂಪರಾಗಿ ಆಯ್ತದೆ ನೋಡಿ. ನೀವು ಮಾಡಿ ನೋಡಿ ಹೇಗಾಗಿದೆ ಅಂತ ಹೇಳಿ ನನಗೂ ಕಾಮೆಂಟ್ ಮಾಡಿ ಹೇಗಿದೆ ಅಂತ. ನೀವು ಮಾಡ್ಕೊಂಡು ನೋಡಿ. ಸುಲಗಾಯಿ ಕ ಮಾರ್ಕೆಟಲ್ಲಿ ಸಿಗ್ತಲ್ಲ ರೀ ಸುಲಗಾಯಿ, ನಿಮ್ಮ ಸಿಟಿಲಲ್ಲೆಲ್ಲ ಸುಲಗಾಯಿ ಸಿಗ್ತಾವೆ ನೋಡಿರಿ. ಸಿಕ್ಕಿದ್ರೆ ಅದು ಕ ತೊಗೊಂಡು ಬಂದು ಮಾಡ್ಕೊಂಡು ಊಟ ಮಾಡಿ ನೋಡಿ, ಕಾಮೆಂಟ್ ಮಾಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಮತ್ತು ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ. ಸ್ಕಿಪ್ ಮಾಡಲ್ದೆ ನೋಡಿರಿ ವಿಡಿಯೋ. ಸ್ಕಿಪ್ ಮಾಡಿ ನೋಡಿದರೆ ಅರ್ಥ ಆಗೋದಿಲ್ಲ ಯಾವ ಥರ ಮಾಡಿದ್ದೀನಂತ. ಹಾಗಾಗಿ ಸ್ಕಿಪ್ ಮಾಡದೆ ನೋಡಿರಿ, ಚೆನ್ನಾಗಿರುತ್ತೆ. ಮಾಡ್ಕೊಂಡು ಊಟ ಮಾಡಿ. ಮತ್ತು ಸ್ವಲ್ಪ ಏನಂತಾರೆ ಇದು ಒಣಗಿಸಿ ಮೇಥಿ ಒಣಗಿಸಿದ ಮೇಥಿ ಇರುತ್ತಲ್ಲ ರೀ, ಮೇಥಿ ಮತ್ತು ಕಡಲೆ ಪಲ್ಯ ಅಂತ ಇರುತ್ತಲ್ಲ ರೀ, ಅದು ಹಾಕಿದ್ದೀನಿ ನೋಡಿ. ಅದರಿಂದಂತೂ ಸಖತ್ತಾಗಿ ಟೇಸ್ಟ್ ಬರುತ್ತೆ ನೋಡಿ. ಈ ಥರ ಹಾಕ್ಕೊಂಡ್ರೆ ಸೂಪರಾಗಿರುತ್ತೆ ನೋಡಿ. ಒಣಗಿದ ಮೆಂತ್ಯ ಮೆಂತ್ಯ ಪಲ್ಯ ಮತ್ತು ಕಡಲೆ ಪಲ್ಯ ಅಂತ ಇರುತ್ತಲ್ಲ, ಅದು ಹಾಕಿದ್ದೀನಿ ನೋಡಿ. ಸೂಪರಾಗಿದೆ ಟೇಸ್ಟು, ಚೆನ್ನಾಗಿದೆ ನೋಡಿ. ನೀವು ಮಾಡ್ಕೊಂಡು ನೋಡಿ, ಊಟ ಮಾಡಿ ಹೇಳಿ ಹೇಗಿದೆ ಅಂತ ಹೇಳಿ. Thank you, thank you for the watching video. Thank you. Comment ಮಾಡಿಪ್ಪ please, ಎಲ್ಲರೂ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿದೆ ಅಂತ ಹೇಳಿ. Okay, thank you, thank you.